ಆ ಪ್ರಬಂಧದ ವಿಷಯವನ್ನು ನಾವು ಯಾವ ರೀತಿ ವಾಕ್ಯಗಳನ್ನು ರಚನೆ ಮಾಡ್ತಾ ಬ- ಬೆಳವಣಿಗೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಅದರಲ್ಲಿ ಕಾರಣಗಳು ಬರ್ತಾವ, ಪರಿಣಾಮಗಳು ಬರ್ತಾವ, ಪರಿಹಾರಗಳು ಬರ್ತಾವ. ಇವನ್ನ ಹಂತ ಹಂತವಾಗಿ ನಾವು ಬರೀತಾ ಹೋಗಬೇಕು. ಅಂದಾಗ ಆ ಪ್ರಬಂಧದ ವಿಷಯದ ಬೆಳವಣಿಗೆ ತನ್ನ ತಾನಾಗೆ ಸಾಗ್ತಾ ಹೋಗ್ತದೆ. ಮೂರನೇ ಹಂತ ಉಪಸಂಹಾರ. ಉಪಸಂಹಾರ ಅಂದ್ರ ಪ್ರಬಂಧದ ಮುಕ್ತಾಯ ಭಾಗ ಇದ್ದಂಗೆ. ಇದನ್ನ ಈ ಒಂದು ವಿಷಯದೊಳಗ, ಈ ಒಂದು ಹಂತದೊಳಗ, ಉಪಸಂಹಾರದ ಹಂತದೊಳಗ ಇದನ್ನ ಯಾವ ವಿಷಯದ ಬಗ್ಗೆ ಪ್ರಬಂಧವನ್ನು ನಾವು ಬರೀತೀವಿ, ಆ ಪ್ರಬಂಧದವನ್ನ ಆ ಪ್ರಬಂಧ ಸಮಸ್ಯಾತ್ಮಕ ಪ್ರಬಂಧದಲ್ಲಿ ತಡೆಗಟ್ಟುವಂತ ಕ್ರಮಗಳು ಒಟ್ಟಿನಲ್ಲಿ ಈ ಪ- ಉಪಸಂಹಾರದೊಳಗ ಬರಿಬೇಕಾಗುತ್ತೆ. ಲೇಖನ ಚಿಹ್ನೆಗಳ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಲೇಖನ ಚಿಹ್ನೆಗಳು ನಾವು ತಿಳ್ಕೊಳ್ಳೋದ್ರಿಂದ ಪಾಠವನ್ನ ಓದುವಾಗ, ಲೇಖನವನ್ನ ಬರೆಯುವಾಗ ಲೇಖನಗಳ ಚಿಹ್ನೆಗಳ ಆ, ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನ ವಹಿಸುತ್ತೆ ಮಕ್ಕಳೇ. ಹಾಗಾದ್ರೆ ಲೇಖನ ಚಿಹ್ನೆಗಳು ಅಂದ್ರೇನು? ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರ ಅತ್ಯಂತ ಮುಖ್ಯವಾದದ್ದು ಮಕ್ಕಳೇ. ಲೇಖನ ಚಿಹ್ನೆಗಳಲ್ಲಿ ಇಲ್ಲದ ಬರವಣಿಗೆ ಸ್ಪಷ್ಟವಾದ ಅರ್ಥವನ್ನು ಕೊಡದೆ ತೊಡಕುಗಳಿಗೆ ಅಥವಾ ಅಪಾರ್ಥಗಳಿಗೆ ಕಾರಣವಾಗುವುದು. ಲೇಖನ ಚಿಹ್ನೆಗಳ ಪ್ರಕಾರ ಮೊದಲನೇದು ಪೂರ್ಣ ವಿರಾಮ ಚಿಹ್ನೆ, ಎರಡನೇದು ಅರ್ಧ ವಿರಾಮ ಚಿಹ್ನೆ, ಮೂರನೇದು ಅಲ್ಪ ವಿರಾಮ ಚಿಹ್ನೆ, ನಾಲ್ಕನೇದು ಪ್ರಶ್ನಾರ್ಥಕ ಚಿಹ್ನೆ ಮಕ್ಕಳೇ, ಐದನೇದು ಭಾವಸೂಚಕ ಚಿಹ್ನೆ, ಹಾಗೇನೆ ಉದ್ಧರಣ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ, ನೆಕ್ಸ್ಟ್ ಪಾಯಿಂಟ್ ಆವರಣ ಚಿಹ್ನೆ, ಮತ್ತೊಂದು ವಿವರಣಾತ್ಮಕ ಚಿಹ್ನೆ. ಹೀಗೆ ಈ ಒಂಬತ್ತು ಪ್ರಕಾರದ ಲೇಖನ ಚಿಹ್ನೆಗಳು ನಾವು ಬರವಣಿಗೆಯಲ್ಲಿ. ವಿರಾಮ ಚಿಹ್ನೆ ಅಂದ್ರ ಒಂದು ಚುಕ್ಕಿ ಇರ್ತದೆ, ವಾಕ್ಯದ ಕೊನೆಗೆ ಇರುವಂತ ಒಂದು ಚುಕ್ಕಿ, ಆ ಚುಕ್ಕಿಗೆ ನಾವು ಪೂರ್ಣ ವಿರಾಮ ಚಿಹ್ನೆ ಎಂದು ಕರೀತೇವೆ. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣ ಚಿಹ್ನೆಯನ್ನ ನಾವು ಪೂರ್ಣ ವಿರಾಮ ಚಿಹ್ನೆ ಎಂದು ಕರಿ- ಕರೆಯುತ್ತೇವೆ. ಉದಾಹರಣೆ, ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ, ಇದು ಒಂದು ವಾಕ್ಯ. ಈ ವಾಕ್ಯದ ಕೊನೆಗಿರುವಂತ ಲೇಖನ ಚಿಹ್ನೆ ಅದೇ ನಾವು ಪೂರ್ಣ ವಿರಾಮ ಚಿಹ್ನೆ ಅಂತ ಕರಿತೀವಿ. ಅರ್ಧ ವಿರಾಮ ಚಿಹ್ನೆ. ಅರ್ಧ ವಿರಾಮ ಚಿಹ್ನೆ ಹೇಗಿರುತ್ತೆ ನೋಡಿ ಮಕ್ಕಳೇ, ಮೊದಲೊಂದು ಡಾಟ್ ಇರುತ್ತಾ, ಆಮೇಲೆ ಇಲ್ಲಿ ಒಂದು ಅಲ್ಪ ವಿರಾಮ ಇರುತ್ತಾ, ಎರಡು ಸೇರಿ ಬರುವಂತ ಚಿಹ್ನೆ ಅದು ಅರ್ಧ ವಿರಾಮ ಚಿಹ್ನೆ. ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ, ಒಂದು ಪ್ರಧಾನ ಅಂದ್ರ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಾಕ್ಯಗಳು ಸೇರಿರ್ತವ, ಅಲ್ಲಿ ಪ್ರಧಾನ ವಾಕ್ಯ ಕೊನೆಗಿರುತ್ತ, ಅದ್ರ ಕೆಳಗೆ ಏನಂದ್ರೆ ಇನ್ನು ಒಂದು ಅಥವಾ ಎರಡು ವಾಕ್ಯಗಳು ಉಪವಾಕ್ಯಗಳು ಸೇರಿರ್ತವೆ. ಈಗ ಅನೇಕ ವಾಕ್ಯ ವಾಕ್ಯಗಳು ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಆ ವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನ ಬಳಸಲಾಗುತ್ತದೆ. ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಾಕ್ಯಗಳಿರುವಾಗ ಮಧ್ಯ ಮಧ್ಯದಲ್ಲಿ ಒಂದೊಂದು ವಾಕ್ಯ ಮುಗಿದಾಗ ಈ ಲೇಖನ ಚಿಹ್ನೆ ನಾವು ಬಳಸ್ತೀವಿ. ಉದಾಹರಣೆ, ತಾವು ಕಡಿಮೆ ಮಾತನಾಡಿದ್ದೀರಿ. ನೋಡಿ, ಇಲ್ಲಿ ಒಂದು ವಾಕ್ಯ ಮುಗೀತಿದೆ, ತಾವು ಕಡಿಮೆ ಮಾತನಾಡಿದ್ದೀರಿ. ಈ ವಾಕ್ಯ ಮುಗಿದಾಗ ಇದು ಉಪವಾಕ್ಯ. ಇಲ್ಲಿ ಉಪವಾಕ್ಯ ಮುಗಿದಾಗ ಆ ಲೇಖನ ಚಿಹ್ನೆ ನಾವು ಬಳಸ್ತೀವಿ. ಹೆಚ್ಚು ಕೆಲಸ ಮಾಡಿದ್ದೀರಿ, ಇದು ಪ್ರಧಾನ ವಾಕ್ಯ. ಈ ಪ್ರಧಾನ ವಾಕ್ಯಕ್ಕೆ ಈ ವಾಕ್ಯ ಅಧೀನವಾಗಿದೆ, ಅಂದ್ರೆ ಉಪವಾಕ್ಯ. ಇದು ಉಪವಾಕ್ಯ ಎಲ್ಲಿ ಮುಗಿಯುತ್ತಾ ಆ ಲೇಖನ ಚಿಹ್ನೆಯನ್ನು ನಾವು ಬಳಸ್ತೀವಿ. ಮೂರನೇದು ಅಲ್ಪ ವಿರಾಮ ಚಿಹ್ನೆ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಬರುವಂತ ಅಥವಾ ಬಳಸಲ್ಪಡುವಂತ ಚಿಹ್ನೆ ಈ ಅಲ್ಪ ವಿರಾಮ ಚಿಹ್ನೆ. ಉದಾಹರಣೆ, ರಟ್ಟು, ಪೆನ್ಸಿಲ್ಲು, ಬೆಂಕಿ ಕಡ್ಡಿ, ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಅಂದ್ರ ಒಂದು ಅಥವಾ ಎರಡು ಹೆಚ್ಚಿನ ವಿಶೇಷಣ ಪದಗಳನ್ನು ನಾವು ಬಳಸುವಾಗ ಆ ಒಂದು ವಾಕ್ಯ ಲೇಖನ ಚಿಹ್ನೆಯನ್ನು ನಾವು ಬಳಸ್ತೇವೆ. ಒಟ್ಟು ಒಂಬತ್ತು ಲೇಖನ ಚಿಹ್ನೆಯ ಪ್ರಕಾರಗಳಲ್ಲಿ ನಾವೀಗ ಮೂರು ಲೇಖನ ಚಿಹ್ನೆಗಳನ್ನು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಇನ್ನೂ ಆರು ಲೇಖನ ಚಿಹ್ನೆಗಳ ಪ್ರಕಾರಗಳನ್ನು ನಾವು ನೋಡೋಣ.
ಎಲ್ರಿಗೂ ಸ್ವಾಗತ. ನಾನು ನಾಗನಗೌಡ ಮಾಲಿ ಪಾಟೀಲ್ ತಮಗೆ ಈ ವಾರದ ವಿಶೇಷ ಸುದ್ದಿಗಳನ್ನು ನೀಡುತ್ತಿದ್ದೇನೆ. ಮೊದಲಿಗೆ ಮುಖ್ಯಾಂಶಗಳನ್ನು ನೋಡೋಣ. ಪ್ರದರ್ಶಿಸಿದ ಕಾರಣವಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಲು ಕಾರಣವಾಯಿತು. ಅದೇ ರೀತಿ ಖೋ ಖೋ ತಂಡದಲ್ಲಿ ನಾಯಕ ಮುಸ್ತಾಫ್ ಕಟಗಿ ಹಾಗೂ ಶಿವಕುಮಾರ್ ಕೋರಿವಲ ಅವರ ಅದ್ಭುತ ಆಟದ ಕಾರಣ ತಂಡ ಗೆಲುವನ್ನು ಪಡೆದಿದೆ. ಬಾಲ್ ಬ್ಯಾಡ್ಮಿಂಟನ್ ಆಟದಲ್ಲಿ ತಂಡದ ಎಲ್ಲ ಆಟಗಾರರು ಉತ್ತಮ. ಎಂಟುನೂರು ಮೀಟರ್ ಓಟದಲ್ಲಿ ಮಂಜುನಾಥ್ ಬಗ್ಗಿ ಹಾಗೂ ಅಡೆತಡೆ ಓಟದಲ್ಲಿ ರವಿ ಭಾಂಡ್ಗೆ ಪ್ರಥಮ ಸ್ಥಾನವನ್ನು ಪಡೆದು ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾದರು. ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾದ ಎಲ್ಲ ಕ್ರೀಡಾಪಟುಗಳಿಗೆ ಹಾಗೂ ದೈಹಿಕ ಶಿಕ್ಷಕ ಶ್ರೀ ತಿಪ್ಪಣ್ಣ ಪಾಲ್ಕ.